ಊದಿನ ಕಡ್ಡಿ ಇದ್ರೆ ಚೆನ್ನಾಗಿರುತ್ತೆ.
ಆಗ್ಲಿ, ಜಾಸ್ತಿ ಆಗ್ಲಿಲ್ಲ.
ಓ ಜಗತ್ರಾಣ ಬಾರೋ, ಪ್ರಾಣಿ ಮಾತ್ವ ಜಾಣ ಬಾರೋ, ಪ್ರಾಣ ಬಾರೋ ಜಗತ್ರಾಣ ಬಾರೋ, ಪ್ರಾಣಿ ಸಕಲ ಮಾತ್ವ ಜಾಣ ಬಾರೋ.
ಮನೆ ಮುಂದೆ ಗೋಪೂಜೆ, ಮನೆ ಮುಂದೆ.
ತಾನೆ ಬಾರೋ ಪ್ರಾಣ ಬಾರೋ ಜಗತ್ರಾಣ ಬಾರೋ, ಪ್ರಾಣಿ ಸಕಲ ಬಾರೋ ಬಾರೋ ಪ್ರಾಣ ಬಾರೋ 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 ಜಗತ್ರಾಣ ಬಾರೋ ಮತ ಗಾನ ಬಾರೋ. ಬಾರೋ ಬಾರೋ ಲೌಕಿಕ ಶಬ್ದ ನುಡಿಸೆ ಬಾ ಬಾರೋ ಜಗತ್ರಾಣ ಬಾರೋ, ಪ್ರಾಣಿ ಸಕಲ ಮಾಪ ಜಾಣ ಬಾರೋ.
ಈಗ ಹೇಳ್ತಾ ಇದ್ದೆ ದೇವ್ರ ನಾಮ ಗೋಪೂಜೆ ಮಾಡ್ಬಿಡೋದು. ಯಾಕೆಂದರೆ ಪುರಂದರದಾಸರ ಮನೆಯಲ್ಲಿ ವಿಜಯದಾಸರು ವಿಜಯದಾಸರು ಆಗೋದಕ್ಕಿಂತ ಮುಂಚಿತವಾಗಿ ಗೋವಾಗಿದ್ದಾನೆ, ಗೋಕರುವಾಗಿದ್ದಾನೆ. ಅದಕ್ಕೋಸ್ಕರ ವಿಜಯದಾಸರನ್ನು ಮುಂದಿಟ್ಟುಕೊಂಡು ಪುರಂದರದಾಸರ ಆರಾಧನೆ ಮಾಡೋದು ಅವರು. ಅದಕ್ಕೆ ಇಲ್ಲಿ ಗೋಪೂಜೆ ಮುಗಿಸ್ಕೊಂಡು ಅಲ್ಲಿಗೆ ನಾವು ಹೋಗೋಣಂತೆ. ಆಮೇಲೆ ಹನುಮನ್ ಸೇವೆ, ಆಮೇಲೆ ನಿನ್ನೆ ಹೇಳಿದ್ನಲ್ಲ ವಿಜಯರಾಯರ ಕವಚ ಅಷ್ಟೋತ್ತರ ಇತ್ಯಾದಿಗಳನ್ನು ಮಾಡೋಣಂತೆ. ಇನ್ನೊಂದು
ಬಾರೋ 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 ಸಾಗರ ಬಾರೋ ಕುರುಂದೋ ಇಟ್ಟ ದೀಕ್ಷೆ ದೀಕ್ಷಿತ ಬಾರೋ ಗೋವಿಂದ ವಿಠಲ ದೀಕ್ಷ ದೀಕ್ಷಿತ ಬಾರೋ ಪ್ರಾಣಬಾರೋ ಜಗತ್ರಾಣಬಾರೋ ಪ್ರಾಣಿ ಸಕಲ ಮಾಳ್ಪ ಜಾಣ ಬಾರೋ
ಭವಾಂತರ್ಗತ ಭಾರತಿ
ಜಗತ್ರಾಣ ಬಾರೋ ಪ್ರಾಣಿ ಸಕಲ ಕರ್ಮ ಮಾಳ್ಪ ಜಾಣ ಬಾರೋ ಸಕಲ ಕರ್ಮ ಮಾಳ್ಪ ಜಾಣ ಬಾರೋ ಪ್ರಾಣಿ ಸುಮಾರೋ ಜಗತ್ರಾಣ ಬಾರೋ
ಭವಾಂತರ್ಗತ ಭಾರತಿ ಸ್ವತಃ ಲಕ್ಷ್ಮೀ ವೆಂಕಟೇಶ ಪ್ರೀಯತಾಂ
ಜಾಣ ಬಾರೋ. ಗೋವಿಂದ ಗೋವಿಂದ.
ಅರಿಶಿನ ಕುಂಕುಮ ಹಾಕ್ತಾರೆ. ಯಾವುದಾದ್ರೂ ಒಂದೊಂದು ಗೋಗಳ ಒಬ್ಬೊಬ್ರು ಹಾಕ್ತಾರೆ. ಎಲ್ಲರೂ ಒಂದಕ್ಕೆ ಹಚ್ಚೋದೇನು ಬೇಡ.
ಶ್ರೀ ಗೋಪಾಲಕೃಷ್ಣ.